ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬಾವನ್ ಸವದತ್ತಿ ಗ್ರಾಮದಲ್ಲಿ ನೂರಾರು ಕುಟುಂಬಗಳಿಗೆ ಎಷ್ಟೋ ವರ್ಷಗಳಿಂದ ಕಾಣದ ಬೆಳಕು ಈಗ ಶ್ರೀ ಶಿವರಾಜಣ್ಣ ಪಾಟೀಲ್ ಇವರ ಮಾರ್ಗದರ್ಶನದಲ್ಲಿ ಮನೆ ಮನೆಗಳಿಗೆ ಬೆಳಕು ತಂದಿದ್ದಾರೆ ಎಂದು ಸ್ಥಳೀಯರು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ.
ನಮಗೆ ಮೊದಲಿಂದ ಲೈನ್ ಇಲ್ಲ ಆಗೈತೆ ರೀ. ಒಟ್ಟು ಈ ಹೊಳಿ ಕಡೆ 2 ತಾಸ 3 ತಾಸ ಬರ್ತೈತೆ ರೀ. ರಾತ್ರಿ ಅನ್ಕ ಲೈನ್ ಇಲ್ಲ ರೀ. ಹಗಲಿ ಅಟ್ಟ ಒಂದು 2-3 ತಾಸು ಕೊಡ್ತೀರಿ ರೀ. ಆಯ್ತು, ಈಗ ಹುಡುಗರಿಗೆ ಅಭ್ಯಾಸ ಇದಕ್ಕೆ ಜರ ತೊಂದರೆ ಆಕೈತೆ ರೀ. ತೊಂದರೆ ಆಕತನ ಸುರೇಶ್ ಅಣ್ಣಾಗ ಮತ್ತು ಪ್ರತಾಪಣ್ಣಾಗ ಹೋಗಿ ಭೇಟಿ ಆದ್ವು ರೀ. ಭೇಟಿ ಆದ್ವು ರೀ. ಅವರು ಒಂದು 15 ದಿವ್ಸದಾಗ ಅಂದ್ರೆ ಮನ್ಯಾಗ ನಿರಂತರ ಜ್ಯೋತಿ ಲೈನ್ ಇದನ್ನ ಮಾಡಿದಾರೆ. ಇನ್ವರ್ಟ್ರ ಅದ ಅದೆಲ್ಲ ಮಾಡಿದ್ವು ರೀ. ಅವು ಒಟ್ಟು ಇದನ್ನ ಅಲ್ಲ ರೀ, ಅವು ಚಾರ್ಜ್ ಭೀ ಆಗವಲ್ಲ ರೀ. ಮೂರು ಮೂರು ನಾಲ್ಕು ನಾಲ್ಕು ತಾಸಿನಾಗ ಲೈನ್ದಾಗ ಹೆಂಗೆ ಚಾರ್ಜ್ ಆಗವ್ರಿ ಅವು? ಹಿಂಗಾಗಿ ಅದು ಇದನ್ನ ಮಾಡಿದ್ರಿ. ಅವ್ರಿಗೆ ಹೋಗಿ ಭೇಟಿ ಆಗಿದ್ದೇವೆ ಅಣ್ಣಗಳಿಗೆ ರೀ, ಸುರೇಶ್ ಅಣ್ಣಾಗ ರೀ ಮತ್ತು ಇವ್ರು ಪ್ರತಾಪ್ ಅಣ್ಣಾಗ ರೀ. ಭೇಟಿ ಆದ ಈಚೆಗೆ ಒಂದು 15 ದಿವ್ಸನಾಗ ಅಂದ್ರೆ ಲೈನ್ ನಮಗೆ ತಂದು ಕೊಟ್ರಿ ಅವ್ರು. ಎಲ್ಲ ಮುಂದಾಗಿ ಹೋಗೋದು ಮಾಡಿ ಕಬ್ಬಿನ್ಯಾಗ ಸಗಟ ಎಲ್ಲ ಇದನ್ನ ಮಾಡಿ ಗುದ್ದಾಡಿ ಒಂದು 20 ಮಂದಿ ಬಂದು ಎಲ್ಲ ಗುದ್ದಾಡಿ ಅವರೇ ಗುದ್ದಾಡಿದಾರೆ. ಬಂದು ಎಲ್ಲ ಮಾಡಿ ಕೊಟ್ಟು ಹೋಗಿದಾರೆ ರೀ. ಅದ್ರ ಬಳಿಕ ಲೈನ್ ಅನ್ಕ ಕಂಟಿನ್ಯೂ ಐತ್ರಿ. ಅಂದ್ರೆ ಎಲ್ಲ ಭೇಟಿಯಾಗಿದ್ದಾರೆ ಪಂಚಾಯ್ತಿಗೆ ರೀ, ತಲಾಟಿ ಇದಾಗ PDO ರೀ. ಎಲ್ಲ ಅವ್ರು PDOದವ್ರು ಬಂದು ಅವ್ರೆಲ್ಲ ಕೂತು ನೋಡಿ ಎಲ್ಲ ಹೇಳಿ ರಾತ್ರಿ ಎಲ್ಲ ಬಂದು ಭೇಟಿಯಾಗಿ ಹೋಗಿದಾರೆ ಅವ್ರು. ಮಾಡ್ತೇವೆ ಮಾಡ್ತೇವೆ, ಒಟ್ಟು ಅವ್ರು ಭೀ ಏನು ಇದನ್ನ ಮಾಡಿಲ್ಲ ರೀ. ಲಾಸ್ಟಕ್ಕೆ ಫೈನಲ್ಕ ಹೋಗಿ ಭೇಟಿಯಾಗಿದ್ದೇವೆ ರೀ ಅಣ್ಣಗಳಿಗೆ. ಅವ್ರು ಹಾಂ ಅವ್ರು ಏನು ಒಮ್ಮೆ ಏನು ಭೇಟಿಯಾಗಿ ಇದನ್ನ ಮಾಡಿದ್ರು ರೀ.
ಬರೀ ಮಾಡೋನ್ ತಗೋರಿ ಅನ್ನೋದ ಹೋಗೋದ.
ಅದ್ರ ಮ್ಯಾಲಕ್ಕೆ ಅವ್ರು ಜೋಡ್ನಾಕ ಹತ್ತಾರ. ಅವ್ರು ಜೋಡ್ನಾಗ ಹತ್ತಿ ಅದನ್ನ ತಂದು ಎಲ್ಲ ಇದನ್ನ ಮಾಡಿ ಹೋಗಿದಾರೆ ಅವ್ರು. ಅದ್ರ ಬಳಿಕ ಬಂದಿಲ್ಲ ಭೀ ಪಾಪ ಅವ್ರು. ಖಾಯಂ ನಾವು ಒಟ್ಟು ಕಾಲು ಹಿಡ್ದು ಬೇಡ್ಕೋದು ಒಂದು ಉಳಿದ್ ನೋಡ್ರಿ. ಇನ್ನು ನಮ್ಗೆ ಹಾದಿ ಒಂದು ಆಯ್ತು ರೀ, ಹಾದಿ ಭೀ ಮಾಡಿ ಕೊಡ್ತೇವೆ ಅಂತೇಳಿ ಅಂದಾರ ರೀ ಅವ್ರು. ಹೇಳಿ ಹೋಗಿದಾರೆ ರೀ. ಅದಟ್ಟು ಆಯ್ತಾರೆ ನಮ್ಗೆ ಅಡ್ಚಣೆ ಬಗೆಹರಿತ್ರಿ. ಪಟ್ಪಟ್ಗಳು ಬರಂಗಿಲ್ಲ ರೀ. ಹಿಂಗೆ ಹಾದಿ ಆದ್ರೆ ಬರೀ ಒಟ್ಟು ನಡ್ಕೋತ ಬರ್ಬೇಕಾದ್ರೆ ಭೀ ಬಿರಿ ಐತ್ರಿ. ಗಾಡಿಗಳು ಅನ್ಕ ಬಿಡ್ರಿ, ಗಾಡಿಗಳು ಅಲ್ಲಿ ಹಾದಿಗೆ ಹಚ್ತೇವ್ರಿ ಅಲ್ಲಿ ರೋಡ್ಕ, ಅಲ್ಲಿಂದ ನಡ್ಕೋತ ಬರ್ಬೇಕು ರೀ. ಇಲ್ಲಿ ಒಳಗೆ ಬರ್ಬೇಕಾದ್ರೆ ಹಾದಿಗೆ ನಡ್ದರ್ಕ ಅಡ್ಚಣೆ ಐತ್ರಿ. ಅದು ಭೀ ಅವ್ರಿಗೆ ಅನ್ನ ಒಳಗೆ ಹೇಳಿದ್ರು. ಊರಾಗೆಲ್ಲ ಪಂಚಾಯತಿಗೆ ಎಲ್ಲ ಮನವಿ ಸಲ್ಲಿಸಿ ಅವರೆಲ್ಲ ಬಂದು ನೋಡಿ ಎಲ್ಲ ಇದನ್ನ ಮಾಡಿ ಹೋಗಿದಾರೆ ಅವ್ರು. ಭೇಟಿಯಾಗಿ 10-10 15 ವರ್ಷ ಆಯ್ತು, ಹಿಂಗೆ ನಡ್ದೈತ್ರಿ, ಹಿಂಗೆ ತಿಕ್ಕಾಡ್ತೈತ್ರಿ. ಅನ್ನಗಳಿಗೆ ಏನೈತ್ರಿ, ನಾವು ಖಾಯಂ ಚಿರಋಣಿ ಆಗಿರ್ತೀವಿ. ಬೆಳಕು ಐತಿ ಅಂದ್ರೆ ಸೂರಜ್ ಅನ್ನಗಳ ಕಾರಣ ಅವ್ರು ಖಾಯಂ ಚಿರಋಣಿ ಆಗಿರ್ತೇವ್ರಿ ಅವ್ರು. ನಮ್ಮ ಇದನ್ನ ಮುಗಿಸ್ತೇವ್ರಿ ಮನವಿ. ಈಗ ನಮ್ಮದ ಇಲ್ಲಿ ಮುಚ್ಚಂಜ ತಾಟ್ರಿ ಕಮತ್ ರಾಜು ನನ್ನ ಹೆಸರು ರೀ, ರಾಜು ಕೇದಾರಿ ಮುಚ್ಚಂದ್ರಿ. ಸೌಂದೈತ್ರಿ, ಭಾವನ್ ಸೌಂದೈತ್ರಿ.
ಸವದತ್ತಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂಥ ಮುಚ್ಚಂಡೆ ತೋಟ. ಇಲ್ಲಿ ಅಜ್ಜನ ಕಾಲದಿಂದ ಬಂದು ನಿಂತಂಥ ಜನರಿಗೆ ಯಾವುದೇ ರೀತಿ ವಿದ್ಯುತ್ ಕರೆಂಟ್ದ ಸೌಲಭ್ಯ ಇಲ್ದಾಗಿತ್ತು. ಅವ್ರಿಗೆ ತುಂಬ ತೊಂದರೆ ಆಯಿತು. ಮಕ್ಕಳಿಗೆ ಸಹ ಅಭ್ಯಾಸ ಮಾಡೋದಾಗಲಿ, ಹೋಗೋ ರಾತ್ರಿ ಒಂದು ಮಳೆಗಾಲದಲ್ಲಿ ಅದು ಭಾಳ ತೊಂದರೆ ಆಗ್ತಿತ್ತು. ಅಂಥ ಸಂದರ್ಭದಾಗ ಅವ್ರಿಗೆ ಭಾಳ ತೊಂದರೆ ಅನುಭವಿಸ್ತಿದ್ರು. ಅವರು ಹೋಗಿ ಶಿವರಾಜಣ್ಣ ಪಾಟೀಲ್ ಹಾಗೂ ಪ್ರತಾಪಣ್ಣ ಪಾಟೀಲ್ ಅವರಿಗೆ ಭೇಟಿ ಆದ ನಂತರ ಕೆಲವೇ ದಿವಸ, ಒಂದು 15 ದಿವಸದಾಗ ಅಂದರೆ ಅವ್ರಿಗೆ ನಿರಂತರ ಜ್ಯೋತಿ ಕರೆಂಟನ್ನು ತಂದು ಪೂರೈಕೆ ಮಾಡಿ ಅವರಿಗೆಲ್ಲ ವ್ಯವಸ್ಥೆ ಮಾಡಿದರು. ಅಭಾಜಿ ಫೌಂಡೇಶನ್ ಕಾರ್ಯಕರ್ತರು ಸ್ವತಃ ತಾವೇ ಗುದ್ದಾಡಿ ಈ ಕೆಲಸ ಮಾಡಿದರು. ಇದೇ ರೀತಿ ಊರಾಗ ಎಷ್ಟೋ ಕೆಲಸಗಳು ಮಾಡಿದ್ದಾರೆ. ಸುಗಂಧಾದೇವಿ ಕಟ್ಟೆಯನ್ನು ಕಟ್ಟಿಕೊಡಿದ 10-15 ಲಕ್ಷ ರೂಪಾಯಿ ಸ್ವಂತ ಖರ್ಚಿನಲ್ಲಿ.
ಮತ್ತು ಭುಯಿ ಸಮಾಜದ ದುರ್ಗಾದೇವಿ ಗುಡಿಗೆ ಪತ್ರ ಶೆಡ್ ಕಂಬಗಳನ್ನು ಕೊಟ್ಟಿದ್ದರು. ಅದೇ ರೀತಿ ಮುಸ್ಲಿಂ ಬಾಂಧವರಿಗೆ ಅವರ ಮಸೀದಿಯಲ್ಲಿ ಕಂಬಗಳು ಮತ್ತು ಬೋರ್ವೆಲ್ ಮೋಟ್ರ ಇದೆಲ್ಲ ವ್ಯವಸ್ಥೆ ಮಾಡಿದರು. ಮುಂದೆ ಚೌಲ್ಗೇರ್ ತಾಟದಲ್ಲಿ ನೀರು ನಿಂತು ತುಂಬ ಹೊಲಗಳು ನಾಶ ಆಗ್ತಿದ್ವು. ಅವರು ಕೂಡ ನೀರು ತೆಗೆದು ನೀರು ತೆಗೆಯುವಂಥ ವ್ಯವಸ್ಥೆ ಮಾಡಿ ಸ್ವಂತ ಖರ್ಚಿನಲ್ಲಿ ಕೆನಾಲ್ ತೆಗೆದು ಹೊಳೆಯನ್ನು ತೆಗೆದು ರೈತರಿಗೆ ಹೆಗಲಾಗಿ ನಿಂತ ರೈತರಿಗೆ ನಾನು ನಿಮ್ಮ ಬೆನ್ನ ಹಿಂದೆ ಇದೇನಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟು ಆ ಕೆಲಸವನ್ನು ಮಾಡಿದರು. ಇದೇ ರೀತಿ ನಮ್ಮ ಊರಾಗ ದಾಸರ ಕೋಡಿಯಲ್ಲೂ ಕೂಡ ಕೆಲಸ ಮಾಡಿದರು. ಅವ್ರಿಗೆ ನಾವು ನಮ್ಮ ಸವತಿ ಗ್ರಾಮರ ಎಲ್ಲರ ವತಿಯಿಂದ ನಾನು ಸದಾ ಚಿರಋಣಿಯಾಗಿರ್ತೇನೆ ಅಂತ ಹೇಳಲು ಬಯಸ್ತೇನೆ.